ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Dvg Voice Kariyappa. ಇವತ್ತು ಈ ವಿಡಿಯೋ ಮಾಡೋ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಗ್ರಾಮ ಪಂಚಾಯಿತಿಗಳಲ್ಲಿ ಮಹಿಳಾ ಪಿ ಡಿ ಒಗಳು ಸಿಕ್ಕಾಪಟ್ಟೆ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ದಾವಣಗೆರೆ ಜಿಲ್ಲೆಯಲ್ಲಿ ದಿನಕ್ಕೆ ಸುಮಾರು ಏನಿಲ್ಲ ಅಂದ್ರೆ ಎಂಟರಿಂದ ಹತ್ತು ಗ್ರಾಮ ಪಂಚಾಯಿತಿಗಳಿಂದ ಫೋನ್ಗಳು ಬರ್ತಾ ಇದ್ದಾವೆ. ಏನಪ್ಪಾ ಅಷ್ಟು ಡಿಫ್ರೆಂಟ್ ಆಗಿ ಹೇಳ್ತಾ ಇದ್ದೀನಿ ಅಂತನಾ? ನಿಜ. ಯಾಕೆ ಅಂತ ಹೇಳಿದ್ರೆ, ದಿನಕ್ಕೊಂದು ರಾಮಾಯಣ ಅಂತ ಹೇಳ್ತಾರಲ್ಲ ಹಂಗೆ, ಸಂಬಳ ಕೊಟ್ಟಿಟ್ಕೊಂಡಿರೋದು ಸರ್ಕಾರಿ ಅಧಿಕಾರಿಗಳನ್ನ, ಸೇವೆ ಮಾಡ್ಬೇಕು ಅಂತ ಹೇಳ್ತಾ ಇರೋದು ಸಾಮಾಜಿಕ ಹೋರಾಟಗಾರರನ್ನ. ನೋಡಿ ಎಷ್ಟು ವಿಚಿತ್ರ, ಆದ್ರೂ ಸತ್ಯ. ನಾನಿಲ್ಲಿ ನಿಮಗ್ ತಿಳ್ಸಕ್ ಹೊರಟಿರ್ತಕ್ಕಂಥ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಗ್ರಾಮ ಪಂಚಾಯತಿಗಳು P D O P D O ಮಹಿಳೆಯರಾಗ್ಲಿ ಪುರುಷರಾಗ್ಲಿ ಅವ್ರ ಕೆಲಸವನ್ನ ಅವರು ಮಾಡ್ಲೇಬೇಕು. ಆದ್ರೆ ಇಲ್ಲಿ ಕೆಲವರು ಏನ್ ಮಾಡ್ತಾ ಇದ್ದಾರೆ, ನಿಯತ್ತಿರ್ತಕ್ಕಂಥ ಪಿ ಡಿ ಒಗಳು ಕೆಲಸ ಮಾಡಿದ್ರೆ ಆ ಊರಿನಲ್ಲಿರ್ತಕ್ಕಂಥ ಈ ಎಲೆಕ್ಷನ್ ನಲ್ಲಿ ಗೆದ್ದಿರ್ತಕ್ಕಂಥ ಪ್ರಜಾಪ್ರಭುತ್ವವನ್ನೇ ಅಳಿಸ್ತಕ್ಕಂಥ ಗ್ರಾಮ ಪಂಚಾಯಿತಿಯ ಮೆಂಬರ್ಗಳು ಒಂದ್ ಕಡೆ ಆದ್ರೆ, ಇಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ ಮೆಂಬರ್ಗಳೆಲ್ಲ ಸೇರಿ ಪಿ ಡಿ ಒದಲ್ಲಿ ಕೆಲಸ ಮಾಡಿಕೊಡಿ ಅಂತ ಹೇಳಿದ್ರೆ ಮಾಡಿಕೊಡತಕ್ಕಂಥ ಪಿ ಡಿ ಒಗಳು. ನಾನಿಲ್ಲಿ ಪಾಸಿಟಿವ್ ನೆಗೆಟಿವ್ ಎರಡರ ಬಗ್ಗೆನೂ ಮಾತಾಡ್ಬೇಕು. ಎಲ್ಲಾ ಪಿ ಡಿ ಒಗಳು ಒಂದೇ ತರ ಇರೋದಿಲ್ಲ, ಎಲ್ಲಾ ಗ್ರಾಮ ಪಂಚಾಯಿತಿಯು ಒಂದೇ ತರ ಇರೋದಿಲ್ಲ ಅನ್ನೋದಕ್ಕೆ ಈ ವಿಡಿಯೋ ಸಾಕ್ಷಿ ಆಗ್ಬೇಕು. ನಾವು ನಿಮ್ಮಲ್ಲಿ ಕೇಳ್ಕೊಳ್ಳೋದೊಂದೇ, ನಿಮ್ಮಿಂದ ನಾವ್ ಯಾವುದೇ ರೀತಿಯ ಹಣ ಪಡೆಯೋದಿಲ್ಲ. ಆದ್ರೆ ಒಂದು ಲೈಕ್ ಒಂದು ಶೇರ್ ಮಾಡೋದಕ್ಕೂ ಯೋಗ್ಯತೆ ಇಲ್ಲದೆ ಇರ್ತಕ್ಕಂಥ ಜನರಿಗೆ ನಾನು ಹೇಳೋದು. ಯಾಕೆ ಅಂತ ಹೇಳಿದ್ರೆ ಎಲ್ಲವನ್ನೂ ನೋಡ್ತಾರೆ, ಆ ಗೆದ್ದ ಮೇಲೆ ನೋಡೋಣ ಬಿಡು ಅಂತ ಹೇಳೋ ಬಡ್ಡಿ ಮಕ್ಕಳಿಗೆ ಅರ್ಥ ಮಾಡ್ಕೋಬೇಕು. ಯಾಕೆ ಅಂತ ಹೇಳಿದ್ರೆ, ನಾನಿಲ್ಲಿ ನಿಮಗೆ ಹೇಳಕ್ ಹೊರಟಿರೋ ವಿಚಾರ ಬಿಳಿಚೋಡು ಗ್ರಾಮ ಪಂಚಾಯಿತಿಯ ವಿಚಾರ. ಸುಮಾರು ವರ್ಷದಿಂದ ಶೆಟ್ಟರ ಮನೆತನದ ಪ್ರಕಾಶ್, ಪರಮೇಶ್, ಕೊಟ್ರೇಶ್ ಹಾಗೂ ಅವರ ಕುಟುಂಬಸ್ಥರು ಸರ್ಕಾರದ ಆಸ್ತಿಯನ್ನ ಲೂಟಿ ಹೊಡೆದ್ರು ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ಹಾಗೂ ಹೊಡೆದ್ರೂ ಸಮೇತ ಅಲ್ಲಿ ಆ ಊರಿನಲ್ಲಿರ್ತಕ್ಕಂಥ ಗ್ರಾಮ ಪಂಚಾಯಿತಿಯ ಮೆಂಬರ್ ಅನಿಸ್ಕೊಂಡಿರ್ತಕ್ಕಂಥ ಯೋಗ್ಯತೆ ಇಲ್ಲದವರು ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ಸುಮಾರು ಮೂರು ತಿಂಗಳಿಂದ ಅವರ ಆಫೀಸ್ಗೆ ಅಡ್ಡಾಡಿ ಅಡ್ಡಾಡಿ ಆ ಗ್ರಾಮದಲ್ಲಿರ್ತಕ್ಕಂಥ ಗ್ರಾಮ ಪಂಚಾಯಿತಿಯ ಗ್ರಾಮ ಠಾಣೆಯ ಒಳಗಿರ್ತಕ್ಕಂಥ ಜಾಗವನ್ನ ಬಿಡಿಸಿಕೊಟ್ಟಿರ್ತಕ್ಕಂಥದ್ದು Dvg Voice ಹಾಗೂ ಬೇಡ್ರ ಪಡೆ ಸಮಿತಿಯವರು. ಬಟ್ ಇಲ್ಲಿ ಗ್ರಾಮ ಪಂಚಾಯತಿ ಮೆಂಬರ್ಗಳಿಗೆ ಉರಿ ಬಿದ್ದ್ಬಿಟ್ಟಿದೆ. ಬೇರೆಯವರು ಎಲ್ಲಿಂದಲೋ ಬಂದು ಇಲ್ಲಿ ನಮ್ಮೂರಲ್ಲಿ ಕೆಲಸ ಮಾಡಿ ಹೋಗ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವ್ರ ಮರ್ಯಾದೆ ಹೋಗುತ್ತೆ ನೋಡಿ.
ನಾಚಿಕೆ ಆಗ್ಬೇಕು ನೀವು ಗ್ರಾಮ ಪಂಚಾಯಿತಿಯ ಮೆಂಬರ್ಗಳು, ಅವರಿಗೆ ವಿರುದ್ಧವಾಗಿ ಬೈದಿರ್ತಕ್ಕಂತ ಗ್ರಾಮ ಪಂಚಾಯತಿ ಮೆಂಬರ್ಗಳಿಗೆ. ಎಲ್ಲಾ ಗ್ರಾಮ ಪಂಚಾಯತಿ ಮೆಂಬರ್ಗಳಿಗೂ ಹೇಳ್ತಾ ಇಲ್ಲ ನಾನು. ಬಿಳಿಚೋಡು ಗ್ರಾಮ ಪಂಚಾಯಿತಿಯಲ್ಲಿ ಪಿ ಡಿ ಒ ವಿರುದ್ಧ ಮಾತಾಡಿರ್ತಕ್ಕಂತ ಅಧ್ಯಕ್ಷರಾಗಿರ್ಲಿ, ಸದಸ್ಯರಾಗಿರ್ಲಿ, ಇಲ್ಲಿ ಅವ್ರು ಏನ್ ಮಾಡೋದಕ್ಕೆ ಬಂದಿದ್ದಾರೆ? ಗ್ರಾಮ ಠಾಣೆಯ ಒಳಗಿರ್ತಕ್ಕಂಥ ಜಾಗವನ್ನ ಸರ್ವೆ ಅವ್ರು ಬಂದು ಅಳತೆ ಮಾಡಿಕೊಟ್ಟು ಗ್ರಾಮ ಪಂಚಾಯತಿ ಅಂಡರ್ ಕೊಟ್ಟು ಹೋಗಿದ್ದಾರೆ. ಅದನ್ನ ಅವರು ಕಾರ್ಯರೂಪಕ್ಕೆ ತರ್ತಾ ಇದ್ದಾರೆ. ಇಲ್ಲಿ ಇವ್ರು ದೊಡ್ಡಸ್ಕೆ ಮಾಡಕ್ ಹೋಗಿದ್ದಾರೆ. ನೀವೇನಾದ್ರೂ ಇದೇ ರೀತಿ ಪಿ ಡಿ ಒ ಮೇಲೆ ಕಂಪ್ಲೇಂಟ್ ಮಾಡಿ, ಪಿ ಡಿ ಒಗೆ ಏಕವಚನದಲ್ಲಿ ಮಾತಾಡಿ, ಪಿ ಡಿ ಒ ಅನ್ನ ಟಾರ್ಗೆಟ್ ಮಾಡಿದ್ರೆ ಅಂತ ತಿಳ್ಕೊಳ್ರಿ, ನಿಮ್ಮನ್ನು ಅಷ್ಟು ಜೈಲಿಗೆ ಕಳಿಸ್ಬೇಕಾಗುತ್ತೆ. ಏನ್ ತಿಳ್ಕೊಂಡಿದ್ದೀರಾ ನೀವು? ಸರ್ಕಾರಿ ಜಾಗವನ್ನ ಲೂಟಿ ಹೊಡೆದಿರ್ತಕ್ಕಂಥ ಲೂಟಿಕೋರರಿಗೆ ನೀವು ಸಪೋರ್ಟ್ ಮಾಡ್ತಾ ಇದ್ದೀರಾ? ಒಂದೇ ದಿನದಲ್ಲಿ ಅಷ್ಟಕ್ಕೊಂಡೆಲ್ಲ ಕೆಲಸ ಮಾಡಿದೀನಿ ಅಂತ ತಿಳ್ಕೊಂಡಿದ್ದೀರಾ ನೀವು? ಬಕೀಟ್ ಹಿಡಿಯೋದ್ ಬಿಟ್ಬಿಡಿ. ರಾಜಕಾರಣಿಗಳಿಗೆ ಹೋಗಿ ಬಕೀಟ್ ಹಿಡ್ದೆ ನನಗೆ ಅವನ್ ಗೊತ್ತು, ನನಗೆ ಇವನ್ ಗೊತ್ತು ಅಂತಂದು ಹೇಳೋದನ್ನ ಬಿಟ್ಬಿಡಿ. ಸರ್ಕಾರಿ ಜಾಗವನ್ನ ಒಡ್ಕೊಂಡಿರ್ತಕ್ಕಂಥದ್ದು ಎಷ್ಟು ತಪ್ಪೋ, ಸಮಾಜಕ್ಕೆ ಅನ್ಯಾಯ ಮಾಡಿರ್ತಕ್ಕಂಥದ್ದು ಅಷ್ಟೇನೆ. ನೀವು ಗ್ರಾಮ ಪಂಚಾಯತಿಯಿಂದ ಗೆದ್ದಿರ್ತಕ್ಕಂಥ ಲೀಡರ್ಸ್ಗಳು ಜನರ ಮನೆ ಮನೆಗೆ ಹೋಗಿ ಅವರ ಕಷ್ಟ ಸುಖಗಳನ್ನ ವಿಚಾರಿಸಬೇಕಾಗಿರ್ತಕ್ಕಂಥದ್ದು ನಿಮ್ಮ ಕರ್ತವ್ಯ. ಅದನ್ನೆಲ್ಲ ಬಿಡ್ತೀರಾ? ಇಲ್ಲಿ ದೊಡ್ಡಸ್ಕೆ ಮಾಡಕ್ ಹೋಗ್ತೀರಾ. ನನಗೆ ಅವನ್ ಗೊತ್ತು, ನನಗೆ ಇವನು ಗೊತ್ತು, ಎಲ್ಲವನಿಗೆಲ್ಲವನು ಗೊತ್ತಿರ್ತಾನೆ. ನಾವು ಬಂದಿರ್ತಕ್ಕಂಥದ್ದು ಲೀಗಲ್ ಮಾಡ್ಲಿಕ್ಕೆ, ಜನರು ಕೊಟ್ಟಿರ್ತಕ್ಕಂಥ ಹಣದಲ್ಲಿ ಬದುಕೋರು ನಾವು ಸಾಮಾಜಿಕ ಜಾಲತಾಣದವರು. ಮೀಡಿಯಾ ಅಂದ ತಕ್ಷಣನೇ ಎಲ್ಲಾ ಮೀಡಿಯಾನು ಒಂದೇ ಲಿಸ್ಟ್ ಅಲ್ಲಿ ಸೇರ್ಸಕ್ ಹೋಗ್ಬೇಡಿ. ಇಲ್ಲಿ ಒಂದ್ ಸೈಡ್, ಇನ್ನೂ ಒಂದ್ ಸೈಡ್ ಕನಕಗೊಂಡನಹಳ್ಳಿ, ಕನಗೊಂಡನಹಳ್ಳಿ, ಆ ಹದಡಿಯಿಂದ ಮುಂದೆ ಬರುತ್ತಲ್ಲ ಕನಕಗೊಂಡನಹಳ್ಳಿ, ಹೇಮಲತಾ ಪಿ ಡಿ ಒ ಮೂರು ದಿವಸದಿಂದ ಫೋನ್ ಮಾಡ್ತಾ ಇದ್ದೀನಿ, ಫೋನ್ ರಿಸೀವ್ ಮಾಡ್ತಾ ಇಲ್ಲ. ನಾನು ಫೋನ್ ಮಾಡ್ತಾ ಇರೋ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಈ ಸ್ವತ್ತು ಕೊಟ್ಟಿಲ್ಲ ಅಂತ ಕೆಲವರು ಫೋನ್ ಮಾಡ್ತಾ ಇದ್ದಾರೆ. ಸರ್, ನಮ್ಮೂರಲ್ಲಿ ಚರಂಡಿನೇ ಕ್ಲೀನ್ ಮಾಡಕ್ಕೆ ಜನ ಬಂದಿಲ್ಲ ಸರ್ ಅಂತ ಹೇಳ್ತಿದ್ದಾರೆ. ಗ್ರಾಮ ಪಂಚಾಯತಿ ಮೆಂಬರ್ಗಳು ತಲೆನೇ ಕೆಡಿಸ್ಕೊಂತ ಇಲ್ಲ ಅಂತ ಹೇಳ್ತಾರೆ. ಇನ್ನು ಕೆಲವರು ಅದೇ ಊರಿನಲ್ಲಿರ್ತಕ್ಕಂಥ ಗ್ರಾಮಸ್ಥರು ಕಣಗಳಿಗೆಲ್ಲ ಅವ್ರು ಈ ಸ್ವತ್ತುಗಳು ಕೊಟ್ಟಿದ್ದಾರೆ ಸರ್, ಔಟ್ ಸೈಡ್ ಇರ್ತಕ್ಕಂಥವಕ್ಕೆಲ್ಲ ಈ ಸ್ವತ್ತುಗಳು ಕೊಟ್ಟಿದ್ದಾರೆ, ಗ್ರಾಮ ಠಾಣೆಯಿಂದ ಹೊರಗಡೆ ಇರ್ತಕ್ಕಂಥವಕ್ಕೆಲ್ಲ ಈ ಸ್ವತ್ತುಗಳು ಕೊಟ್ಟಿದ್ದಾರೆ. ನಮ್ದು ಗ್ರಾಮ ಠಾಣೆ ಒಳಗಡೆ ಇರ್ತಕ್ಕಂಥ ಒಂದು ಕಣ ಇದೆ, ಅಲ್ಲಿ ಮನೆ ಕಟ್ಟಬೇಕು, ಆ ಮನೆ ಕಟ್ಟಲಿಕ್ಕೆ ಈ ಸ್ವತ್ತು ಕೊಡ್ತಾ ಇಲ್ಲ. ಅಲ್ಲಿ ಹೋಗಿ ಸುಮಾರು ಸಲ ಅರ್ಜಿಗಳು ಕೊಟ್ಟರು ಸಮೇತ ಅದನ್ನು ರಿಜೆಕ್ಟ್ ಮಾಡ್ತಾ ಇದ್ದಾರೆ. ಇವ್ರು ಮಾತಾಡ್ತಕ್ಕಂಥ ಭಾಷೆನೇ ಸರಿ ಇಲ್ಲ, ಅದಕ್ಕೆ ನಾವೇನ್ ಮಾಡ್ಲಿ? ಯಾಕೆ ಅಂತ ಹೇಳಿದ್ರೆ ನಿಮ್ಮನ್ನ ಇದೇ ರೀತಿ ಸಾಮಾಜಿಕ ಜಾಲತಾಣಗಳಲ್ಲಿ ನೋಡಿ, ಕೆಳಗಡೆ ನಿಮ್ಮ ನಂಬರ್ ನೋಡಿ ನಿಮಗೆ ಕರೆ ಮಾಡ್ತಾ ಇದ್ದೀವಿ ಅಂತಂದು ಹೇಳ್ತಾರೆ.
ನಮ್ಮ ಜಿಲ್ಲೆಯವರು, ಕರ್ನಾಟಕದ ಬೇರೆ ಬೇರೆ ಜಿಲ್ಲೆಯಲ್ಲಿ ಹೋಗಿ ನಾನು ಅದನ್ನು ಸರಿ ಮಾಡಿ ಬರುವಂತ ವ್ಯಕ್ತಿಗಳು, ನಮ್ಮ ತಂಡ ಇವತ್ತು ದಾವಣಗೆರೆ ಜಿಲ್ಲೆಯಲ್ಲಿ ಲೋಕಲ್ ಪಕ್ಕದಲ್ಲಿರ್ತಕ್ಕಂಥ ಅದಡಿ ಗ್ರಾಮದ ಪಕ್ಕದಲ್ಲಿರ್ತಕ್ಕಂಥ ಒಂದು ಹಳ್ಳಿಯಲ್ಲಿ ಈ ಸಮಸ್ಯೆ ಆಗ್ತಾ ಇದೆ, ಅದನ್ನ ಬಗೆಹರಿಸಕ್ಕಾಗ್ಲಿಲ್ಲ ಅಂತ ಹೇಳಿದ್ರೆ ಮತ್ತೆ ಅದು ನಾವು ಸೋಷಿಯಲ್ ವರ್ಕರು, ಸಮಾಜ ಸೇವಕರು ಅಂತ ಹೇಳ್ಕೋಬೇಕು ಅಲ್ವಾ? ಹೇಮಲತಾ ಮೇಡಮ್ ಅವರೇ, ನೀವು ಮಹಿಳೆ ಅನ್ನೋದು ಬಿಟ್ಬಿಡಿ. ಮಹಿಳೆಯರಿಗೂ ಪುರುಷರಿಗೂ ಸಬ್ ಸಪ್ರೇಟ್ ಸಂಬಳ ಏನಿರೋದಿಲ್ಲ, ಎಲ್ಲರಿಗೂ ಒಂದೇ ರೀತಿ ಸಂಬಳ ಇರುತ್ತೆ. ನಿಮ್ದು ಏನ್ ಕೆಲಸ ಇದೆ ಆ ಕೆಲಸ ಹೋಗ್ಬೇಕು, ಮಾಡ್ಬೇಕು. ಲೀಗಲ್ ಆಗಿ ಇದ್ದಿದ್ದನ್ನ ಅವ್ರು ಕೇಳ್ತಾ ಇದ್ದಾರೆ. ಬೇರೆ ಬಿಟ್ಬಿಡಿ, ಅವನ್ ಹೇಳ್ತಾನೆ ಇವನ್ ಹೇಳ್ತಾನೆ, ಅವ್ರು ಹೇಳ್ದಂಗೆ ಕೇಳ್ಬೇಕು ಇವ್ರು ಹೇಳ್ದಂಗೆ ಕೇಳ್ಬೇಕು ಅನ್ನೋದನ್ನ ಗ್ರಾಮ ಪಂಚಾಯತಿಯಲ್ಲಿ ಸದಸ್ಯರುಗಳು ಏನ್ ಹೇಳ್ತಾರೆ ಅನ್ನೋದು ಮುಖ್ಯ ಅಲ್ಲ. ಅಟ್ ಪ್ರೆಸೆಂಟ್ ಅಲ್ಲಿರ್ತಕ್ಕಂಥ ಸಿಚುವೇಶನ್ ಏನಿದೆ ಆ ಸಿಚುವೇಶನ್ ಅನ್ನ ನೋಡ್ಬಿಟ್ಟು ಕೆಲಸ ಮಾಡಿ. ಆದಷ್ಟು ಬೇಗ ದಾವಣಗೆರೆಯಲ್ಲಿರ್ತಕ್ಕಂಥ ಪ್ರತಿ ಗ್ರಾಮ ಪಂಚಾಯತಿಗೂ ನಮ್ಮ ತಂಡ ಭೇಟಿ ಕೊಡುತ್ತೆ. ನಿಮ್ಮ ಗ್ರಾಮ ಪಂಚಾಯತಿಯಲ್ಲಿ ಯಾರು ಮಾತು ಕೇಳ್ತಾ ಇಲ್ಲ, ಏನ್ ಕೆಲಸ ಆಗ್ತಾ ಇಲ್ಲ, ಸರ್ಕಾರದಿಂದ ಮಾಡ್ಬೇಕಾಗಿರ್ತಕ್ಕಂಥ ಕೆಲಸಗಳು ಯಾವ ಅರ್ಧಕ್ಕೆ ನಿಂತಿದಾವೆ, ಯಾವ ಅರ್ಧಕ್ಕೆ ಪೋಲಾಗಿದ್ದಾವೆ, ಯಾವ ಕೆಲಸದಲ್ಲಿ ಪೇಮೆಂಟ್ ತಗೊಂಡಿರ್ತಾರೆ ಕೆಲಸನೇ ಮಾಡೋದಿಲ್ಲ. ನರೇಗಾ ಎಂಬುದು ಎಷ್ಟು ಭ್ರಷ್ಟಾಚಾರ ಅಂತ ಹೇಳಿದ್ರೆ ಅದನ್ನ ಹೋಗಿ ಕೇಳಿದ್ರೆ ಅಷ್ಟು ಸಸ್ಪೆಂಡ್ ಆಗ್ಬಿಡ್ತಾರೆ ಅಧಿಕಾರಿಗಳು. ಅಷ್ಟು ಭ್ರಷ್ಟಾಚಾರ ನರೇಗಾದಲ್ಲಿ ಸ್ಟಾರ್ಟ್ ಆಗಿದೆ. ಹದಿನೈದನೇ ಹಣಕಾಸಿನಲ್ಲಂತೂ ಹ್ಮ್ ರಾಜ್ಯ ಸರ್ಕಾರನೇ ಭ್ರಷ್ಟತೆಯನ್ನ ತೋರಿಸ್ತಾ ಇದೆ. ಹಾಗಾಗಿ ನಾವು ಇಲ್ಲಿ ಯಾವ ಪಕ್ಷದ ಪರನೂ ಬರ್ತಾ ಇಲ್ಲ, ನಾವು ಬರ್ತಾ ಇರೋದು ನಿಮ್ಮ ಗ್ರಾಮಾಭಿವೃದ್ಧಿಯ ಅಧಿಕಾರಿ ಹತ್ರ. ನಿಮ್ಮ ಗ್ರಾಮಕ್ಕೆ ಏನ್ ಬೇಕು ಅದ್ರ ಬಗ್ಗೆ ಚರ್ಚೆ ಮಾಡೋಣ. ನಿಮ್ಮೂರಿನಲ್ಲಿ ಆಗ್ತಕ್ಕಂಥ ಅನ್ಯಾಯವನ್ನ, ನಿಮ್ಮೂರಿನಲ್ಲಿ ಆಗ್ತಕ್ಕಂಥ ಒಳ್ಳೆ ವ್ಯಕ್ತಿಗಳನ್ನು ಸಹ ನೆನೆಸ್ತಾ ಈ ವಿಡಿಯೋ ಇಲ್ಲಿ ಮುಗಿಸ್ತಾ ಇದ್ದೀನಿ. ಇನ್ನು ನಿಮಗೆ ಹೆಚ್ಚಿನ ವಿಡಿಯೋಗಳು ಬೇಕಾಯ್ತು ಅಥವಾ ನಿಮಗೆ ಹೆಚ್ಚಿನ ವಿಷಯಗಳು ಬೇಕಾಯ್ತು ಅಂತ ಹೇಳಿದ್ರೆ ಡಿ ವಿ ಜಿ ವಾಯ್ಸ್ ಅಂತ ಯೂಟ್ಯೂಬ್ ಅಲ್ಲಿ ಹೋಗಿ ಟೈಪ್ ಮಾಡಿ, ನಮ್ದು ಚಾನಲ್ ಬರುತ್ತೆ. ಅದೇ ರೀತಿಯಾಗಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಿಮಗೆ ನಾನು ಒಂದು ಆ್ಯಪ್ ಕಳಿಸ್ತೀನಿ. D V G voice twenty four into seven ಅಂತ ಬರುತ್ತೆ. ದಿನದ ಇಪ್ಪತ್ನಾಲ್ಕು ಗಂಟೆನೂ ನ್ಯೂಸ್ ಬರ್ತಾ ಇರುತ್ತೆ. ಎಲ್ಲರೂ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಆಗಿ ಕೆಳಗಿನ ನಂಬರಿಗೆ ವಾಟ್ಸಪ್ ಅಲ್ಲಿ ನಿಮ್ಮ ಊರಿನ ವಿಚಾರಗಳನ್ನ ಹಂಚ್ಕೊಳ್ರಿ ಅಂತ ಹೇಳ್ತಾ ಈ ವಿಡಿಯೋವನ್ನ ಇಲ್ಲಿ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.